10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾರ್ಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದನೆಂದು ಭಾವಿಸಿದ್ದೆ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನು ವ್ಯೂಹವನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಗೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಕೂಡ ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದನು.
ಕೃಷ್ಣಾರ್ಜುನರು ಇಲ್ಲಿದ್ದಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿ ಕಲಿತಿದ್ದನು.
ಕೃಷ್ಣಾರ್ಜುನರು ಯುದ್ಧಭೂಮಿ ಮತ್ತೊಂದು ಪಾಶದಲ್ಲಿ ಸಂಸಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ ಅಗ್ರಜ.
ಭೀಮ, ಇದರ ಉಪಾಯವೇನು?
ಜಾಗ್ರತೆಯಾಗಿ ಇದಕ್ಕೊಂದು ಉಪಾಯವನ್ನು ಚಿಂತಿಸಬೇಕು, ಇಲ್ಲವಾದರೆ ಪರಾಜಯವು ಖಂಡಿತ.
ಇದೆಂತಹ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಗದೆ ಇರುವಾಗ ನನ್ನ ತಂದೆಯ ಕಪಿಧ್ವಜವು ರಣರಂಗದಲ್ಲಿ ಹಾರಾಡ್ತಿರೋ ಪಾಂಡವರಿಗೆ ಅಪಜಯವೇ ದೊಡ್ಡಪ್ಪ.
ಕುಮಾರ ಅಭಿಮನ್ಯು, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವರ ಯೋಧರ ಬಾಣ ಪರಂಪರೆಗಳಿಗೆ ನಮ್ಮ ಸೈನ್ಯವು ಹತವಾಗುತ್ತಿದೆ.
ಇದಕ್ಕೋಸ್ಕರ ಇಷ್ಟಂತೂ ಚಿಂತೆಯ ಜ್ಯೇಷ್ಠ ಪಿತಾ. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು ತಡವ ಮಾಡದೆನಗೆ ಕೊಡ್ನಿ ಅಭಯ. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುನಿ ಅಭಯ. ಬಿಡಿದು ದ್ರೋಣನ ಯೋಗ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೆಲ್ಲ.
ಬಲೆ ಬಲೆ ಅಭಿಮನ್ಯು ಬಲೆ.
ಬಿಡಿದು ದ್ರೋಣನ ಯೋಗ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೆಲ್ಲ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುನಿ ಅಭಯ. ತಂದೆ ಪಾರ್ಥನ ದಯೆಯೊಂದಿರಲಿ, ಇಂದಿರೇಶನು ತಾನೇ ಬರಲಿ. ತಂದೆ ಪಾರ್ಥನ ದಯೆಯೊಂದಿರಲಿ, ಇಂದಿರೇಶನು ತಾನೇ ಬರಲಿ. ಕುಂದಿಸಿರಿಪುಗಳ ಕೊಂದಿಡುವೆನು ನಾ, ಕುಂದಿಸಿರಿಪುಗಳ ಕೊಂದಿಡುವೆನು ನಾ. ಬಿಡೈ ಚಿಂತೆಯನ್ನು, ಬಿಡೈ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುನಿ ಅಭಯ.
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ? ನಾನು ಆ ಚಕ್ರವ್ಯೂಹವನ್ನು ಭೇದಿಸುವನು. ನನಗೆ ಅದಕ್ಕೆ ಆದ ಚಕ್ರವ್ಯೂಹವನ್ನು ಭೇದಿಸಲು ನಿನ್ನಿಂದ ಅನುಜ್ಞೆಯನ್ನು ಪಡೆಯಲು ಬಂದಿರುವನು ದೊಡ್ಡಪ್ಪ. ನನ್ನನ್ನು ಆಶೀರ್ವದಿಸಿ ರಣರಂಗಕ್ಕೆ ಕಳಿಸು.
ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು.
ಅಭಿಮನ್ಯು, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವನು. ಆದರೆ ಈ ಕೆಲಸ ನಿನ್ನಿಂದಾಗತಕ್ಕದಲ್ಲ ಮಗು. ನಾವೆಲ್ಲರೂ ಜೀವಿಸಿದ್ದು ಈ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸದು.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ನೀನು ಈ ರೀತಿಯಾಗಿ ಹೇಳುತ್ತಿರುವೆಯಾ? ನಿನ್ನ ಕಣ್ಮುಂದೆ ನಿಂತಿರುವ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ನನ್ನ ಜೀವಜ್ಯೋತಿಯು ಚಿಕ್ಕದೇನಲ್ಲ. ಚಿರ ಪ್ರಕಾಶದಿಂದ ಪ್ರಜ್ವಲ ಮೌನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾಪುಲಕದಿಂದ ಪ್ರತಿಬಿಂಬವಾಗಿ ಬೆಳಗುತ್ತಿದೆ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರಮಾತೆಯಾದ ಸುಭದ್ರೆಯು ಆನಂದ ಬಾಷ್ಪವನ್ನೇ ಸುರಿಸಲಿ. ಮರಣಕ್ಕೆ ಅಂಜಿ ಶಸ್ತ್ರು ಸಂಹಾರಕ್ಕಾಗಿ ಹಿಡಿದಿರುವ ಈ ಖಡ್ಗದಿಂದ ಅಡಿಗೆ ಮನೆಯಲ್ಲಿ ಕುಳಿತು ಕಾಯಿ ಪಲ್ಯನು ಕತ್ತರಿಸಲೇ ದೊಡ್ಡಪ್ಪ. ಈ ನನ್ನ ಖಡ್ಗವು ಅನೇಕ ವೈರಿಗಳ ರಕ್ತಪಾನ ಮಾಡಲು ತವಕಿಸುತ್ತಿರುವವನು. ಈ ಖಡ್ಗರಾಜನು ನನಗೆ ಎಲ್ಲಿಯವರೆಗೂ ಸಹಾಯಕನಾಗಿರುವವನು ಅಲ್ಲಿಯವರೆಗೂ ಪಾಂಡವರ ವಿಜಯಪತಾಕಿ ಶಿಬಿರದ ಮೇಲೆ ವಿರಾಜಿಸುವುದೆಂದು ತಿಳಿ. ಇದನ್ನು ನಾನೊಂದು ವೇಳೆ ಕಳೆದುಕೊಂಡರೆ ಈ ಆರ್ಯ ಮಾತೆಗೆ ಈ ದೇಹವನ್ನೇ ಬಲಿ ಕೊಡುವನು ದೊಡ್ಡಪ್ಪ.
ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಗ್ನಿಯ ಮೇಲೆ ಜಲಸಂಚನವಾಗದಿರಲಿ. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲ ಒಳನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಮಾಡಿಬಿಡುವು. ಅನಿರೀಕ್ಷಿತವಾಗಿ ಒದಗಿದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ ಅಗ್ರಜ, ಉಚಿತವಲ್ಲ.
ಭೀಮಾ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಏಕೆಂದರೆ ಧನಂಜಯನ ಪ್ರಾಣ ಪದಕವು ಅಚ್ಚಳೆಯದೆ ಪುನಃ ಅವನನ್ನೇ ಸೇರಲಿ. ಹೋಗಿ ಬಾ ಕುಮಾರ, ನಿನಗೆ ಮಂಗಳವಾಗಲಿ.
ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಿಂದ ರಕ್ಷಿಸಿಕೊಂಡರು ಭಯವೆಲ್ಲಿ ಹೋದು ತಂದೆ.
ಹೋಗಿ ಬಾ ಕುಮಾರ, ನಿನಗೆ ಮಂಗಳವಾಗಲಿ.
ದೊಡ್ಡಪ್ಪ.
ಕುಮಾರ,
ಸೇಡಿಗೆ ಸೇಡು,
ರಕ್ತಕ್ಕೆ ರಕ್ತ,
ಮುಯಿಗೆ ಮುಯಿ,
ಮೋಸಕ್ಕೆ ಮೋಸ.
ವೀರ ಧನಂಜಯ ನೆನ್ನ ತಂದೆಯು ಭಯವೇನೆಂಬುದು ನೀನರಿಯೇ. ವೀರ ಧನಂಜಯ ನೆನ್ನ ತಂದೆಯು ಭಯವೇನೆಂಬುದ ನೀನರಿಯೇ. ದ್ರೋಣನ ಚಕ್ರ ಯೋಗವ ಭೇದಿಸಿ, ದ್ರೋಣನ ಚಕ್ರ ಯೋಗವ ಭೇದಿಸಿ ವೀರಾಗ್ರಣಿಯಂತೆ ನಾಮೆರವೇ.
ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ಪಾತ್ರನು ಕುವರನು ನೀ. ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ಪಾತ್ರನು ಕುವರನು ನೀ. ನಿನ್ನಯ ಶೌರ್ಯವು ಮೆರೆಯಲಿ ರಣದಲ್ಲಿ, ನಿನ್ನಯ ಶೌರ್ಯವು ಮೆರೆಯಲಿ ಉಮ್ಮರೆ ಸುರಿಸಲಿ ಗುಣಗಣವೋ.
ಕೌರವ ವೀರರ ಹೃದಯವ ಭೇದಿಸಿ ಎನ್ನಯ ತನು ಸಂತಾರರವ. ಕೌರವ ವೀರರ ಹೃದಯವ ಭೇದಿಸಿ ಎನ್ನಯ ತನು ಸಂತಾರರವ. ವೈರಿಗಳದಗಳು ನಡಿಗೆ ಪುದನ್ನಯ, ವೈರಿಗಳದಗಳು ನಡಿಗೆ ಬಿದನ್ನಯ. ವೀರಾಗ್ರಣಿಯಂತೆ ನಾಮೆರವೆ. ವೀರ ಧನಂಜಯ ನೆನ್ನ ತಂದೆಯೋ ಭಯವೇನೆಂಬುದು ನಾನರಿಯೇ, ಭಯವೇನೆಂಬುದು ನಾನರಿಯೇ. ಹೋಗೋಣವೇ ದೊಡ್ಡಪ್ಪ?
ನಡೆ ಕುಮಾರ.